ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೇಣುಗೋಪಾಲ್, ತಂದೆ ಶ್ರೀನಿವಾಸ್. ಸರ್ಕಾರಿ ಪ್ರೌಢಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹ, ತಂದೆ ಅಮ್ಮನ ಮದಾಳೆ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅರೆ, ಏನಿದೆ ಇಲ್ಲಿ ನೀರು ಬರ್ತಾ ಇದೆ? ಓ, ಈ ನೀರು ಬಂದು ಇಲ್ಲಿ ಬರ್ತಾ ಇದೆಯಾ? ಅರೆ, ಏನಿದೆ ಇಲ್ಲಿ ಸಹಿತ ನೀರು ಬರ್ತಾ ಇದೆಯಲ್ಲ? ಈ ನೀರು ಬಂದು ಇಲ್ಲೇ ಬರ್ತಾ ಇದೆಯಾ? ಓ, ಇದೇನಂತ ಅಚ್ಚರಿ ನಿಮ್ಗಾಗಿದೆಯಾ? ಇದೊಂದು ವಿಜ್ಞಾನ ಮಾದರಿ. ಇದು ಅಂತರ್ಜಲಕ್ಕೆ ಕೃತಕವಾಗಿ ಜಲ ಮರುಪೂರಣ. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ನಿಮಗೆ ಹೇಳ್ತೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾವು ನೇರವಾಗಿ ನಿಲ್ಲಲು ನಮಗೆ ಬೆನ್ನುಮೂಳೆ ಯಾವ ರೀತಿ ಸಹಾಯ ಮಾಡುತ್ತದೆ, ಅದೇ ರೀತಿಯಾಗಿ ಒಂದು ದೇಶ ಸದೃಢವಾಗಿ ನಿಲ್ಲಲು ಆ ದೇಶದ ದಾನಿಗಳಲ್ಲೇ ಶ್ರೇಷ್ಠ ದಾನಿಯಾದ ಅನ್ನದಾತ ನಿಂತಾಗ ಮಾತ್ರ ಸಾಧ್ಯವಾಗುತ್ತದೆ. ಬೇಸಿಗೆಯಲ್ಲಿ ಚಳಿ, ಗಾಳಿ, ಮಳೆ ಏನನ್ನು ಲೆಕ್ಕಿಸದೆ ಹೊಲದಲ್ಲಿ ದುಡಿಯುತ್ತಿರುವ ರೈತನಿಗೆ ಈ ನಮ್ಮ ಮಾದರಿಯನ್ನು ಸಮರ್ಪಣೆ ಮಾಡುತ್ತೇವೆ. ಸಮರ್ಪಣೆ ಮಾಡುತ್ತೇವೆ. ನನ್ನ ತಂದೆ ತಾಯಿ ಸ್ವರೂಪಿಗಳಾದ ರೈತ ಬಾಂಧವರೇ, ಮಳೆಗಾಲದಲ್ಲಿ ಸರಿಯಾಗಿ ಮಳೆಯಾಗಿಲ್ಲ ಎಂದು ಚಿಂತಾಕ್ರಾಂತರಾಗಿ ಕುಳಿತುಕೊಳ್ಳಬೇಡಿ. ಈ ನಿಮ್ಮ ಮಗನ ಮಾತನ್ನು ಕೇಳಿ. ಬೇಸಿಗೆಯಲ್ಲಿ ನಿಮ್ಮ ಬೋರ್ವೆಲ್ಗಳು ವಿಫಲವಾದವೆಂದು ಚಿಂತೆ ಮಾಡಬೇಡಿ. ನಿಮ್ಮ ಮನೆ ಹತ್ತಿರ ಆಗಿರ್ಬೋದು, ಹೊಲದಲ್ಲಿ ಆಗಿರ್ಬೋದು, 8-10 ಸಾವಿರ, ಕೇವಲ ಬರೀ 8-10 ಸಾವಿರ ಖರ್ಚಿನಿಂದ ಈ ರಚನೆಯನ್ನು ಮಾಡಿದರೆ ವರ್ಷ ಪೂರ್ತಿ ನೀವು ನೀರನ್ನು ನೋಡಬಹುದು ಮತ್ತು ಯಾವುದೇ ತರಹದ ಬೇಸಿಗೆಗಾಲದಲ್ಲಿ ಬೋರ್ವೆಲ್ಗಳನ್ನು ವಿಫಲವಾಗದ ತರ ನೀವು ನೋಡಿಕೊಳ್ಳಬಹುದು. ಇದನ್ನು ಯಾವ ರೀತಿ ಮಾಡಬೇಕು? ಈ ಪ್ರತಿ ವರ್ಷವೂ ನೀರು ತುಂಬಿರಬೇಕಂದ್ರೆ ಏನ್ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ನಾವು ಇಂಗುಗುಂಡೆ ರಚನೆ ಮಾಡಿಕೊಳ್ಳಬೇಕು. ಈ ಇಂಗುಗುಂಡೆ ರಚನೆ ಮಾಡಿಕೊಳ್ಳಲು ನಾವು ಮೊದಲನೇದಾಗಿ ವಿಫಲವಾದ ಬೋರ್ವೆಲ್ ಅಂದ್ರೆ ಒಂದು ವಿಫಲವಾಗಿರೋ ಬೋರ್ವೆಲ್ ಅನ್ನು ತೆಗೆದುಕೊಳ್ಳಬೇಕು. ಅಂದ್ರೆ ಆ ಕೇಸಿಂಗ್ ಪೈಪ್ ಮೊದಲನೇದಾಗಿ ನಾವು ಒಂದು ನಮ್ಮ ಹೊಲದ ಜಾಗದ ಅನುಕ್ರಮವಾಗಿ ಸ್ವಲ್ಪ ಅಂದ್ರೆ 10 ಅಡಿ ಆಳ, 10 ಅಡಿ ಅಗಲ, 20 ಅಡಿ ಉದ್ದ ತೆಗ್ಗನ್ನು ತೋಡಿಕೊಳ್ಳಬೇಕು. ತೋಡಿದ ನಂತರ ಆ ಕೇಸಿಂಗ್ ಪೈಪ್ ಯಾವುದೇ ಕಾರಣಕ್ಕೂ ಜಾರಿ ಹೋಗದಂತೆ ಒಂದು ಕ್ಲ್ಯಾಂಪ್ ಅನ್ನು ಹಾಕಬೇಕು. ಆ ಕ್ಲ್ಯಾಂಪ್ ಹಾಕಿದ ನಂತರ ಸಿಮೆಂಟ್ ಕಾಂಕ್ರೀಟ್ ನಿಂದ ಭದ್ರಪಡಿಸಿಕೊಳ್ಳಬೇಕು. ಭದ್ರಪಡಿಸಿಕೊಂಡು ನಂತರ ಅದಕ್ಕೆ ನೀರು ಅಂತರ್ಜಲಕ್ಕೆ ಇದರ ಮೂಲಕ ಹೋಗಲು ರಂಧ್ರಗಳನ್ನು ನಾವು ರಚಿಸಿಕೊಳ್ಳಬೇಕು. ಆ ರಂಧ್ರಗಳು ಏನಿಲ್ಲ ಅಂದ್ರೂ 4ರಿಂದ 6 mm ಗಾತ್ರದ ರಂಧ್ರಗಳನ್ನು ಮಾಡಿಕೊಳ್ಳಬೇಕು. ಒಂದು ಕೇಸಿಂಗ್ ಪೈಪ್ಗೆ ಏನಿಲ್ಲ ಅಂದ್ರೂ 400 ಸನಿ ರಂಧ್ರಗಳನ್ನು ಹಾಕಿಕೊಳ್ಳಬೇಕು. ಹಾಕಿಕೊಂಡ ನಂತರ ಇದಕ್ಕೆ ನಾವು ಈ ರಂಧ್ರದ ಮೂಲಕ ನಾವು ಅಂತರ್ಜಲಕ್ಕೆ ನೀರನ್ನು ಹೋಗುತ್ತೇವೆ. ಆ ಹೋಗುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀರು ಈ ನೀರಿನ ಜೊತೆಗೆ ಕಸ ಕಡ್ಡಿ ಹೋಗುವ ಚಾನ್ಸಸ್ ಕೂಡ ಇರುತ್ತೆ. ಆ ಹೋಗದೆ ತರ ನಾವು ನೈಲಾನ್ ಪರದೆಯನ್ನು ಸುತ್ತಿಕೊಳ್ಳಬೇಕು. ಸುತ್ತಿಕೊಂಡ ನಂತರ ಇದಕ್ಕೆ ಈ ಇಂಗುಗುಂಡಿಗೆ ಸ್ವಲ್ಪ ಮರು ಸಾಮಗ್ರಿ, ಇದಕ್ಕೆ ಸಾಮಗ್ರಿಗಳನ್ನು ಹಾಕಬೇಕು. ಮೊದಲನೇದಾಗಿ ದಪ್ಪನೆ ಕಲ್ಲು 12-15 ಇಂಚಿನ ಕಲ್ಲುಗಳನ್ನು 5 ಅಡಿ ಹಾಕಿಕೊಳ್ಳಬೇಕು. ನಂತರ 6 ಇಂಚಿನ ಕಲ್ಲುಗಳು 2 ಲೇಯರ್ ಹಾಕಿಕೊಳ್ಳಬೇಕು. ಆಮೇಲೆ 40ರಿಂದ 75 mm ಜಲ್ಲಿ ಕಲ್ಲುಗಳು 2 ಲೇಯರ್ ಹಾಕಿಕೊಳ್ಳಬೇಕು. ಆಮೇಲೆ ಇದ್ದಿಲುಗಳು ಹಾಕಿಕೊಂಡ ನಂತರ ನಾವು ಮನೆಯಲ್ಲಿ ಉಪಯೋಗ ಮಾಡುತ್ತೀವಿ, ನೀವೆಲ್ಲರೂ ನೋಡಿರ್ಬೋದು. ಆ ಇದ್ದಿಲನ್ನು ಹಾಕಿಕೊಂಡ ನಂತರ ಅದರ ಮೇಲೆ ನೈಲಾನ್ ಪರದೆ, ಮಚ್ಚರ್ದಾನಿ, ಆ ಮಚ್ಚರ್ದಾನಿಗಿಂತ ಈ ನೈಲಾನ್ ಪರದೆಯಲ್ಲಿ ಸಣ್ಣ ಗಾತ್ರ ತೂತುಗಳು ಒಂದಿರ್ತದೆ. ಅದ ಮೇಲೆ ಮರಳು ಹಾಕಿದ ಮೇಲೆ ಇದು ಒಟ್ಟ 10 ಅಡಿ ಆಳ ಇರ್ಬೇಕಂತ ನಾ ಹೇಳಿದೆ. ಈ ಸಾಮಗ್ರಿಗಳನ್ನು 7ರಿಂದ 8 ಅಡಿ ಹಾಕಿಕೊಳ್ಳಬೇಕು. ಹಾಕಿಕೊಂಡ ನಂತರ 2 ಅಡಿ ಇಲ್ಲಿ ಜಾಗ ಬಿಡಬೇಕು. ಎದಕ್ಕೆ ಜಾಗ ಬಿಡಬೇಕು ಅಂತಂದ್ರೆ ಮಳೆಗಾಲದಲ್ಲಿ ಹೆಚ್ಚಿನ ಮಳೆ ಬರ್ತಿರ್ತವೆ. ಆಗ ಈ ಮಳೆ ಇಲ್ಲಿ ನೀರು ನಿಂತು ನಿಧಾನವಾಗಿ ಈ ಕೇಸಿಂಗ್ ಪೈಪ್ ಮೂಲಕ ಅಂತರ್ಜಲಕ್ಕೆ ಸೇರುತ್ತವೆ. ಇಷ್ಟು ಅಂತರ್ಜಲಕ್ಕೆ ಕೃತಕ ಜಲ ಮರುಪೂರಣ ಸಾಮಗ್ರಿಗಳನ್ನು ಹಾಕಿದ್ವಿ. ಇಷ್ಟು ಹಾಕಿದ ಮೇಲೆ ನಾವು ಇಷ್ಟೇ ಮಾಡಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಈ ಇಂಗುಗುಂಡಿ ಮೂಲಕ ಹೆಚ್ಚಾಗಿ ನೀರು ಅಂತರ್ಜಲಕ್ಕೆ ಹೋಗೋದು ಕಡಿಮೆ ಆಗುತ್ತದೆ. ಸೊ ಅದಕ್ಕೆ ನಾವು ಮೊದಲಿಗೆ ಒಂದು ಈ ವಿಫಲವಾದ ಬೋರ್ವೆಲ್ ನಾನು ಮೊದಲೇ ಹಾಕ್ಸಿದ್ದೆ, ಇದು ವಿಫಲವಾಯಿತು. ಸೊ ಇದು ವಿಫಲವಾಗಿದ್ದು ಇದಕ್ಕೆ ನೀರು ಯಾವ ರೀತಿ ನಾವು ಹೆಚ್ಚಿಗೆ ಇದಕ್ಕೆ ಯಾವ ರೀತಿ ನೀರನ್ನು ನಾವು ಬರೋ ರೀತಿ ಮಾಡ್ಬೇಕಂದ್ರೆ ಈ ರೀತಿ ಒಂದು ಇಂಗುಗುಂಡಿ ರಚನೆ ಮಾಡಿದರೆ ಇಲ್ಲಿ 1 ಅಥವಾ 2 ವರ್ಷದೊಳಗೆ ತಾನಾಗಿ ನೀರು ಬರುತ್ತದೆ. ಮತ್ತು ನಂತರ ಬೇಸಿಗೆಗಾಲದಲ್ಲಿ ನಾವು ಮಳೆ ಬಂದಿದ್ದು ಹಾಗೆ ಹರಿದೋಗಲು ಬಿಡುತ್ತೇವೆ. ಸೊ ಅದನ್ನು ಬಿಡದೆ ಅದನ್ನು ಸಂಗ್ರಹ ಮಾಡಿಟ್ಟುಕೊಂಡು ಈ ಇಂಗುಗುಂಡಿಗೆ ಬೀಳೋದನ್ನ ಮಾಡಬೇಕು. ಈ ಇಂಗುಗುಂಡಿಗೆ ಬಿದ್ದರೆ ಈ ರಂಧ್ರದ ಮೂಲಕ ಆಳಕ್ಕೆ ಹೋಗಿ ಅಂತರ್ಜಲದ ಮಟ್ಟ ಹೆಚ್ಚಾಗುತ್ತೆ. ಅದೇ ರೀತಿಯಾಗಿ ನಂತರ ಆ ಕಾಲುವೆ, ಈ ಕಾಲುವೆ ನೀರನ್ನು ಸಹಿತ ವೇಸ್ಟ್ ಆಗಿ, ಅಂದ್ರೆ ಮಳೆಗಾಲದಲ್ಲಿ ವೇಸ್ಟ್ ಆಗಿ ಹೋಗ್ತಿರ್ತದೆ ಅಂತ ನೀರನ್ನು ಸಹಿತ ನಾವು ಇದಕ್ಕೆ ಬಂದು ಬಿಡಬೇಕು. ಬಿಟ್ಟ ನಂತರ ಈ ಕೃಷಿ ಹೊಂಡ ಕಾಮನ್ ಆಗಿ ಎಲ್ಲ ರೈತರು ತಮ್ಮ ಹೊಲದಲ್ಲಿ ಮಾಡಿರ್ತೀರಿ ಕೃಷಿ ಹೊಂಡ. ಆದ್ರೆ ಆ ಕೃಷಿ ಹೊಂಡವು ಮಳೆಗಾಲದಲ್ಲಿ ವೇಸ್ಟ್ ಆಗಿ ಹೋಗದೆ ತರ ನೋಡ್ಕೊಳ್ಬೇಕು. ಈ ಕೃಷಿ ಹೊಂಡ ಮಾಡಿದ್ರೆ ಈ ಹೋಗದೆ ನೋಡ್ಕೊಂಡು ಆ ನೀರನ್ನು ಸಹಿತ ಇಲ್ಲಿಗೆ ಬಂದು ಬೀಳೋ ತರ ಮಾಡ್ಕೋಬೇಕು. ಇದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿ ನಾವು ಅಂತರ್ಜಲ ಮಟ್ಟ ಹೆಚ್ಚಾಗಿ ಇದನ್ನು ವರ್ಷ ಪೂರ್ತಿ ನೀರನ್ನು ನೋಡುತ್ತೇವೆ. ಇಲ್ಲಿ ಬೀಳುತ್ತಾ ಇರೋದು ನೀವು ನೋಡ್ಬೋದು. ವರ್ಷ ಪೂರ್ತಿ ನೀರನ್ನು ನೋಡುತ್ತೇವೆ ಮತ್ತು ಯಾರು ಬಡವರು ಹಸಿವಿನಿಂದ ಸಾಯೋದಿಲ್ಲ. ಮತ್ತು ಇದೇ ರೀತಿಯಾಗಿ ಇದರ ವರ್ಕಿಂಗ್ ಅಂದ್ರೆ ಇದರ ಕೆಲಸ ಇದೇ ರೀತಿಯಾಗಿ ಇಲ್ಲಿ ನೋಡಿ, ಮಳೆ ನೀರು ಬೀಳ್ತಾ ಇದೆಯಲ್ಲ, ಈ ಮಳೆ ನೀರು ಬಂದು ಸೀದಾ ಇಂಗುಗುಂಡಿಗೆ ಬೀಳುತ್ತದೆ. ಇದು ಅಂತರ್ಜಲ ಮಟ್ಟವನ್ನು ಹೆಚ್ಚಾಗಿ ಮಾಡಿ ಯಾವುದೇ ರೈತರಿಗೆ ಹಾನಿ ಉಂಟು ಮಾಡುವುದಿಲ್ಲ. ಇದೇ ರೀತಿಯಾಗಿ ಕೃಷಿ ಹೊಂಡ, ಈ ಕೃಷಿ ಹೊಂಡದಲ್ಲಿ ಮಳೆ ನೀರು ವೇಸ್ಟ್ ಆಗಿ ಹೋಗೋದನ್ನು ಸಹಿತ ಇಲ್ಲಿ ಬಂದು ಬೀಳುತ್ತದೆ. ಇಲ್ಲಿ ಬಂದು ಬೀಳ್ತಾ ಇದೆ. ಇದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ. ಸೊ ಇದನ್ನು ನಾವು ನಮ್ಮ ಹೊಲದಲ್ಲಿ ಮಾಡಿ ಬಹಳ ಸಂತೋಷವಾಯಿತು. ಸಂತೋಷ ಆದ ಕಾರಣ ಇದರ ಮೇಲೆ ನಾವು ಹಾಡನ್ನು ಸಹಿತ ಹಾಡಿದ್ದೇವೆ. ಆ ಹಾಡು ಹಾಡಲು ಇಚ್ಛಿಸುತ್ತೇನೆ ನಿಮ್ಮೆದುರು. ದೊರಕಿತು ನೀರು ದೊರಕಿತು, ದೊರಕಿತು ನೀರು ದೊರಕಿತು, ಮಳೆಯಾಗಿ ಹರಿದು ಅಂತರ್ಜಲವ ಸೇರಿ, ಮಳೆಯಾಗಿ ಹರಿದು ಅಂತರ್ಜಲವ ಸೇರಿ, ದೊರಕಿತು ನೀರು ದೊರಕಿತು. ಬೇಸಿಗೆಯಲ್ಲಿ ಬಂದಾದ ಬೋರವೆಲ್ಲನೂ ಹುಡುಕಿ, ಬೇಸಿಗೆಯಲ್ಲಿ ಬಂದಾದ ಬೋರವೆಲ್ಲನೂ ಹುಡುಕಿ, ಆಳಕ್ಕೆ ನೆಲವಾಗಿದು ಮರುಪೂರಣ ಮಾಡಿದರೆ, ಆಳಕ್ಕೆ ನೆಲವಾಗಿದು ಮರುಪೂರಣ ಮಾಡಿದರೆ, ದೊರಕಿತು ನೀರು ದೊರಕಿತು. ಕೃಷಿ ಹೊಂಡ ಕಾಲುವೆ ಕೆರೆಕಟ್ಟೆ ಕಟ್ಟಿಸಿ, ಕೃಷಿ ಹೊಂಡ ಕಾಲುವೆ ಕೆರೆಕಟ್ಟೆ ಕಟ್ಟಿಸಿ, ಆಳಕ್ಕೆ ನೆಲವಾಗಿದು ಮರುಪೂರಣ ಮಾಡಿದರೆ, ಆಳಕ್ಕೆ ನೆಲವಾಗಿದು ಮರುಪೂರಣ ಮಾಡಿದರೆ, ದೊರಕಿತು ನೀರು ದೊರಕಿತು, ದೊರಕಿತು ನೀರು ದೊರಕಿತು. ಸರ್ಕಾರದ ಸೌಲಭ್ಯ ಎಲ್ಲವನ್ನು ಬಳಸಿದ್ದಾದ್ರೆ, ಸರ್ಕಾರದ ಸೌಲಭ್ಯ ಎಲ್ಲವನ್ನು ಬಳಸಿದ್ದಾದ್ರೆ, ವರ್ಷ ಪೂರ್ತಿ ನೋಡಿ ವೀರಣ್ಣ ಎಲ್ಲೆಲ್ಲೂ ನೀರೇ ನೀರೇ, ವರ್ಷ ಪೂರ್ತಿ ನೋಡಿ ವೀರಣ್ಣ ಎಲ್ಲೆಲ್ಲೂ ನೀರೇ ನೀರೇ, ದೊರಕಿತು ನೀರು ದೊರಕಿತು, ದೊರಕಿತು ನೀರು ದೊರಕಿತು. ಧನ್ಯವಾದಗಳು.